ಏಯ್, ನಿನ್ಗೇನ್ ಮಾನ ಮರ್ಯಾದೆ ಬೇಡವೇನೆ? ಮೂರೊತ್ತು ರೀಲ್ಸ್ ಮಾಡ್ತಾ ಕೂತಿದ್ಯಲ್ಲ, ಮೊನ್ನೆ ಒಗ್ದಾಕಿರೋ ಬಟ್ಟೆಗಳು ಎಲ್ಲ ಒಣಗವ್ ಎತ್ತಿಡ್ಬೇಕಂತ ಜ್ಞಾನ ಬೇಡವಾ ನಿನ್ಗೆ?
ಅಯ್ಯೋ ಬಿಡಿ ಅತ್ತೆ, ಇಬ್ನಿ ಬಿದ್ದೆಲ್ಲ ತಣ್ಗಾಕವೆ, ನಾಳೆ ಎತ್ತಿಕ್ತೀನಿ.
ಹೋಗ್ಲಿ ಅದ್ ಬಿಡು, ಮನೇಲಿ ಒಂದ್ ಪಾತ್ರೆ ತೊಳೆದಿದ್ಯಾ? ಹೋಗ್ಲಿ ಒಂದ್ ಅಡ್ಗೆ ಮಾಡಿದ್ಯಾ? ಅದೇನ್ ನನ್ ಮಗ ಅಂತ ಕಟ್ಕೊ ಬಂದ್ಬಿಟ್ನ. ಏ ಮಂಜ, ಲಾ ಮಂಜ,
ಏನಮ್ಮ ಅದು?
ಅಲ್ಲಕನ್ಲ, ನಿನ್ ಹೆಂಡತಿ ಮೂರ್ ಹೊತ್ತು ರೀಲ್ಸ್ ಮಾಡ್ತಾ ಕೂತಿರ್ತಾಳೆ, ಒಂದ್ ಮನೆ ಕೆಲ್ಸ ಮಾಡಲ್ಲ, ಒಂದ್ ಅಡ್ಗೆ ಮಾಡಲ್ಲ. ನಿನ್ ಮದ್ವೆ ಆದ್ರೂ ನಾನೇ ಮಾಡ್ ಸಾಯ್ಬೇಕಾ ಮೂರೊತ್ತು ಕೆಲ್ಸನ? ಅದೇನ್ ಹೆಂಡತಿ ಅಂತ ಕಟ್ಕೊ ಬಂದ ನಿನ್ ಗೊತ್ತಿಲ್ಲ.
ನೆನ್ನೆ ತನಕ ಚೆನ್ನಾಗಿದ್ರಲ್ಲ ಅತ್ತೆ ಸೊಸೆ, ಇವತ್ತೇನಾಯ್ತೆ?
ಅಯ್ಯೋ ಅದಾ, ಮೊನ್ನೆ ಒಂದ್ ರೀಲ್ಸ್ ಮಾಡಾಕಿದ್ರು, ಅದು ಡಬ್ಬ ತರ ಇತ್ತು, ನನ್ ಲೈಕ್ ಕೊಟ್ಟಿಲ್ಲ ಅಂತ ಅನ್ಬಿಟ್ಟು ಈ ತರ ಗೊಣಗ್ತಾವ್ರೆ. ಅದೇ ನಿಮ್ಮ ಅಮ್ಮನ್ ಪ್ರಾಬ್ಲಮ್.
ಅಷ್ಟೇ ತಾನೇ, ಅವ್ನ್ ಲೈಕ್ ಕೊಟ್ಬಿಡೆ ಅತ್ತಾಗಿ.
ನೀನ್ ಹೇಳ್ದೆ ಅಂತ ಇವಳು ಏನ್ ಲೈಕ್ ಕೊಡೋದ್ ಬೇಡ ಬಿಡಪ್ಪ, ಇವಳೇನ್ ಪಸನ ಮಾಡಾಳ, ಕಿತ್ತೋತರ ಮಾಡ್ತಾಳೆ. ನನ್ ಸೊಸೆ ಅಂದ್ಬಿಟ್ಟು ಲೈಕು ಕಮೆಂಟ್ ಎಲ್ಲ ಮಾಡ್ತೀನಿ, ಅತ್ತೆ ಅಂತ ಒಂದ್ ಸ್ವಲ್ಪನೂ ಬೆಲೆ ಕೊಡೋದಿಲ್ಲ. ಯಾಕ್ಲೆ ಇವಳ ಮನೆಗೆ? ಇವತ್ತಿಂದ ನಂಗ್ ಸೊಸೆ ಇಲ್ಲ, ಇವತ್ತಿಂದ ನಿನ್ಗೆ ಹೆಂಡ್ತಿನೂ ಅಲ್ಲ. ತಗೊಂಡೋಗಿ ಅವ್ರ ತವ್ರ ಮನೆ ಬಿಟ್ಬಿಟ್ ಬಾ, ನಮ್ಮ ಅಕ್ಕನ ಮನೇಲಿ ಒಂದ್ ಸ್ವಲ್ಪ ಕೆಲ್ಸ ಐತೆ, ನಾನ್ ಬರೋಷ್ಟೊತ್ತಿಗೆ ಇರ್ಬಾರ್ದವಳು.
ಅಲ್ಲ ಕಣಮ್ಮ, ಅಮ್ಮವ್ ಅಮ್ಮವ್ ನನ್ನ ಮಾತು ಕೇಳಮ್ಮ ಇಲ್ಲಿ.
ನನ್ ಸೊಸೆ ಹಂಗ ತೊಲ್ಗಿರ್ತಾಳೆ, ಆರಾಮಾಗಿ ನಾನು ಒಬ್ಳೆ ಮನೇಲಿ ಇರ್ಬೋದು.
ಚಳಿ ಚಳಿ ತಾಳೆನು ಈ ಚಳಿಯ, ಆಹಾ ಓಹೋ.
ಲ ನಾನ್ ಏನ್ ಹೇಳುದು, ನಾನು ಹೋಗ್ ಬರೋಷ್ಟೊತ್ತು ತಗೊಂಡೋಗ್ ತವ್ರ ಮನೆ ಬಿಟ್ಬಿಟ್ ಬಾ ಅಂದ್ರೆ ರಗ್ಗೋಸ್ಕೊಂಡ್ ಆಡ್ ಹೇಳ್ಕೊ ಕೂತಿದ್ದೀರಲ್ಲ.
ಅಮ್ಮ ಅದು ಅದು
ಅದೇನ್ಲ ಅದು ಅದು ಅಂತ ಹೆಂಗ್ಸ್ರು ನುಲ್ದಂಗ್ ನುಳಿತಾ ಇದೆಯಾ, ಅದೇನ್ ಹೇಳ?
ಅದು ಇವಾಗ ತಾನೇ ಚಳಿಗಾಲ ಶುರುವಾಗೈತಲ್ಲ, ಮುಗಿದ್ಮೇಲೆ ಬೂಟ್ ಬರ್ತೀನಿ ಕಣಮ್ಮ.
ಏನ್ರಿ ಇದು? ಥು, ಬೇವರ್ಸಿ ನನ್ ಮಗ್ನೆ, ಈ ಚಳಿಗಾಲ ಮುಗಿ ಗಂಟ ನಿನ್ ಹೆಂಡತಿ ಪಕ್ಕನೇ ಇರು, ನನ್ನ ಅಕ್ಕನ ಮನೇಲಿ ಇದ್ ಬರ್ತೀನಿ ಚಳಿ ಮುಗಿ ಗಂಟ.
ಆಹಾ, ನಮ್ಮಮ್ಮ ನಮ್ ದೊಡ್ಡಮ್ಮ ಮನೆಗೆ ಹೋಗ್ಬಿಟ್ರು ಕಣೆ, ನಾವ್ ಇಬ್ರೇ ಫುಲ್ಲು ಚಳಿ ಚಳಿ ತಾಳೆನು ಈ
ನಾನು ಆಚೆ ಕಡೆ ಇರ್ತೀನಿ, ತಗೊಂಡೋಗ್ ತವ್ರ ಮನೆ ಬಿಸಾಕ್ಬಿಟ್ ಬಾ ಇವ್ನ.
ಬಿಸಾಕ್ಬಿಟ್ ಬಾ, ಪರವಾಗಿಲ್ಲ ನಡೀತದೆ.
ಕರೆಕ್ಟಾಗಿತ್ತು ಅದು. ಮುಗಿಸ್ಕೊಂಡು ಮುಗಿಸ್ಬಿಟ್ಟಿದ್ರೆ ಆಗ್ತಿರೋದು.
ಬಿಸಾಕ್ಬಿಟ್ಟು ನಮ್ಮ ಮನೆಗೆ ಇವಳು ಇವತ್ತಿಂದ ನಂಗೆ ಸೊಸೆ ಇಲ್ಲ ಕಣ್ಲ, ನಾಳೆಯಿಂದ ನಿನ್ಗೆ.
ಇವತ್ತಿಂದ ನನ್ ಸೊಸೆ ಅಲ್ಲ, ನಿನ್ ಹೆಂಡತಿ ಅಲ್ಲ.
ಅಯ್ಯೋ ಇವತ್ ನಿನ್ಗೇನ್ ಮಾನ ಮರ್ಯಾದೆ ಬಿಡಪ್ಪ, ನೀನ್ ಹೇಳಿದ್ಮೇಲೆ ಏನ್ ಲೈಕ್ ಕೊಡೋದು? ಲೈಕ್ ಕೊಡೋದು ಏನ್ ಪಸನ ಮಾಡ್ಬಿಟ್ಟಾಳ? ಲೈಕ್ ಅಲ್ಲ, ನಾನು ಲೈಸು ಕಮೆಂಟು ಇವಳು ಮನೇಲಿ ಇರೋದ್ ಕೊಡೋದು. ಅಯ್ಯೋ ಇವಳು ಕೊಡ್ದಾರ ಆಯ್ತದ ನನ್ಗೆ. ಅಯ್ಯೋ ಇವಳು ಏನ್ ಕಮೆಂಟ್ ಹಾಕೋದ್ ಬೇಡ, ಕಮೆಂಟ ಲೈಸು ಅದು ನನ್ ಸೊಸೆ ಅಂದ್ಬಿಟ್ಟು ಲೈಕು ಕಮೆಂಟು ಎಲ್ಲ ಮಾಡ್ತೀನಿ.
ಏನೋ
ಅಯ್ಯೋ ಇದೇನ್ ಮುಂದಕ್ಕೆ ನೀನ್ ಹೇಳ್ದೆ ಅಂದ್ಬಿಟ್ಟು ಇವಳು ಏನ್ ಲೈಕ್ ಕೊಡೋದ್ ಬೇಡ, ಕಮೆಂಟು ಲೈಕ್ಲ ಲೈಕ ಬಂದಿತ್ತ ನಮ್ಮ ಮನೇಲಿ ಅವಳಗ ನನ್ ಸೊಸೆ ಮತ್ತೆ ಯಾಕ್ಲೆ ಇರ್ಬ ತಡಿ ಯಾಕಿರ್ಬ ನಮ್ ಸೊಸೆ ಎಲ್ಲ ಕಣ್ಲ ಇವತ್ತಿನ ಅದೇ ಮನೇಲಿ ಒಂದ್ ಸ್ವಲ್ಪ ಕೆಲ್ಸ ಐತೆ.
ಲೈಕು ಲೈಕು
ಏನ್ ನೆಗಿತಿದ್ದಾಳ
ಆ ಕಡೆ ನೋಡ್ತಾ ಇರ್ತೀನಿ ನಾನು.
ಅತ್ತಗ್ ತಿರ್ಕೊಂಡಿದ್ಯಾ? ಹ್ಮ್ ಹ್ಞೂ ತಾಡೆ ನನಗೆ ಆಗಿರ್ಬೋದು.
ರೆಡಿ
ಹಾ.
Ready ready.